ಎಲ್ಲರಿಗೂ ನಮಸ್ಕಾರ. ಅಲಂಕಾರಗಳಲ್ಲಿ ಬಹು ಮುಖ್ಯವಾದ ಅಲಂಕಾರ ಉಪಮಾಲಂಕಾರ. ಒಂದು ವಸ್ತುವನ್ನು ಮತ್ತೊಂದು ವಸ್ತುವಿನ ಜೊತೆಯಲ್ಲಿ ಹೋಲಿಕೆ ಮಾಡಿ ಹೇಳುವುದಕ್ಕೆ ಉಪಮಾಲಂಕಾರ ಎಂದು ಕರೆಯಲಾಗುತ್ತದೆ. ಇಲ್ಲಿ ಗಮನಿಸಬೇಕಾದಂತಹ ವಿಷಯ, ಹೋಲಿಕೆ ಆಕರ್ಷಕವಾಗಿ ಇರಬೇಕು. ಉದಾಹರಣೆಗಳನ್ನು ನೋಡೋಣ. ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಇಲ್ಲಿ ನಾಲ್ಕು ಅಂಶಗಳನ್ನ ನಾವು ಅಭ್ಯಾಸ ಮಾಡಬೇಕು. ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ. ಇಲ್ಲಿ ಉಪಮೇಯ ಮಗುವಿನ ಮುಖ ಮುಖ್ಯವಾಗಿ ಹೋಲಿಕೆಗೆ ಆಯ್ಕೆ ಮಾಡಿಕೊಂಡಿರುವಂತಹ ಪದ. ಉಪಮಾನ ಹೋಲಿಕೆಗೆ ಒಳಪಟ್ಟಿರುವಂತಹ ವಸ್ತು ಅಂದ್ರೆ ಚಂದ್ರ. ಅಂತೆ ಉಪಮಾವಾಚಕ, ಇಲ್ಲಿ ಉಪಮೇಯ ಮತ್ತು ಉಪಮಾನಗಳಿಗೆ ಸಂಬಂಧ ಕಲ್ಪಿಸುವಂತಹ ಪದ. ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಮನೋಹರವಾಗಿರುವುದು. ಚಂದ್ರನ ಸಾಮಾನ್ಯ ಗುಣ ಮನೋಹರವಾಗಿರುವುದು, ಅದು ಆಕರ್ಷಕವಾಗಿ ಇರಬೇಕು. ಮತ್ತೊಂದು ಉದಾಹರಣೆ, ಅವಳ ಮಾತು ಸಕ್ಕರೆಯಂತೆ ಸಿಹಿಯಾಗಿದೆ. ಉಪಮೇಯ ಅವಳ ಮಾತು, ಉಪಮಾನ ಸಕ್ಕರೆ, ಉಪಮಾವಾಚಕ ಅಂತೆ. ಹಾಗೆ ಸಮಾನ ಧರ್ಮ ಸಕ್ಕರೆಯ ಗುಣ ಸಿಹಿಯಾಗಿರುವುದು. ಸೊ ಇದು ಕೂಡ ಇಲ್ಲಿ ಉಪಮಾಲಂಕಾರದಲ್ಲಿ ಆಕರ್ಷಕವಾದ ವಸ್ತುವಿಗೆ ಹೋಲಿಸಬೇಕಾಗುತ್ತದೆ. ಇದನ್ನು ನಾವು ಉಪಮಾ ಅಲಂಕಾರ ಎಂದು ಕರೆಯುತ್ತೇವೆ.